ಎಲ್ರಿಗೂ ನಮಸ್ಕಾರ. ಸೆಪ್ಟೆಂಬರ್ 16, 2024 ಸೋಮವಾರ. ನಾನಿವತ್ತು KG ಟೆಂಪಲ್ಗೆ ಬಂದಿದ್ದೀನಿ, ಗುಬ್ಬಿ ತಾಲೂಕು. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಅದರ ಜೊತೆ ಹಸುಗಳ ಸಂತೆ ಕೂಡ ನಡೆಯುತ್ತೆ ಮತ್ತು ಎಮ್ಮೆಗಳ ಸಂತೆ ಕೂಡ ನಡೆಯುತ್ತೆ. ಮೂರು ಸಂತೆಗಳ ಸಮಾಗಮ KG temple. ನಾನು ಬೆಳ್ಳಂಬೆಳಗ್ಗೆ ಬಂದಿದ್ದೀನಿ. ಇತಿಹಾಸ ಪ್ರಸಿದ್ಧವಾದ ಸಂತೆ ಇದು, ದನಗಳ ಸಂತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಈ ಸಂತೆಗೆ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಡ್ಬಂದು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ, ಸಂತೆಯ ಭಾಗ ಆಗ್ತಾರೆ. ಸ್ನೇಹಿತರೆ, ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಅಲ್ಲಿ ಎಲ್ಲ ವರ್ಗದ ಜನರು ಸೇರ್ತಾರೆ. ಸೇರ್ಬಿಟ್ಟು ಸಂತೆಯ ಸೊಬಗನ್ನ, ಸಂತೆಯ ಸೊಗಡನ್ನ ವೃದ್ಧಿ ಮಾಡ್ತಾರೆ. ಬನ್ನಿ ಸಂತೆಯ ಒಳಗೋಗೋಣ. ಇವತ್ತು ಯಾವ್ಯಾವ ತಳಿ ಬಂದಿದ್ವಿ, ಏನೇನು ರೇಟ್ಸ್ ಇದೆ, ಎಲ್ಲ ಮಾಹಿತಿಯನ್ನ ಪಡೆಯೋಣ.
ಕಟ್ಟಾಕಂತಕವ ಹಿಡ್ಕೊಂಡು ನಿಮ್ ಜವಾಬ್ದಾರಿ ಇರುತ್ತೆ, ಕಟ್ಟಾಕಿದ್ಮೇಲೆ ನಮ್ ಜವಾಬ್ದಾರಿ ಆಗುತ್ತೆ. ನೀನ್ ನೋಡ್ಕೋಬೇಕಾಯ್ತು ಅನ್ನೋದು ನಮಗೆ.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಗೌಡ್ರ 52 ಕಾದು.
ಅದು 52ಕ್ಕ ಹೋರಿಗಳ?
52.
ಆಗಲಿ ಆಗಲಿ. ಬರ್ರಿ, ಏನು ಬೆಲೆ ಕಟ್ಟಿದ್ಯಾ?
ಸರಿಗೆ 27,000.
27. ಏನು ಹೆಣ್ಗರನ ಗಂಡ್ಗರನ?
ಹೆಣ್ಗರ.
ಹೆಣ್ಗರ. ಇನ್ನೂ ಅಲ್ಲಿ ಬಂದಿಲ್ಲ. ಅಲ್ಲೋ ಅಲ್ಲೋ ಆಗಿಲ್ಲ ಅಲ್ಲೋ.
ಅಲ್ಲಿನ ಆಗಿಲ್ಲ.
ಏನು ಯಜಮಾನ್ರೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀರಪ್ಪ. ಏನು ಬೆಲೆ ಕಟ್ಟಿದ್ದೀರಾ?
ಇವು 120, ಇದು 45, ಇದು 35.
ಹಾ, 45 35 ಎಲ್ಲ ಹೋರಿಗಳ?
ಹಾಂ ಹಾಂ, ಓರಿ.
45 35. ಇನ್ನೂ ಅಲ್ಲಿ ಬಂದಿಲ್ಲ.
ಹಾಂ, ಇಲ್ಲ, ಕುಡಿಯೋ ಕರ.
ಹಾಂ,
ಎಷ್ಟು ಕೊಡೋದು ಹೇಳ್ಬಿಡು ಫೈನಲ್.
ಹೇಳಿಲ್ವ 35.
23ಕ್ಕೆ ಕೊಟ್ಟೆ.
ಯಾರಲ್ಲ. ಹೋಗಲೇ.
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಇವ 60.
ಹಾ, 60? ಹೋರಿಕರನ?
ಹಾ, ಹೊರ್ಗರ್ಗಳು.
ಇನ್ನೂ ಅಲ್ಲಿ ಬಂದಿಲ್ಲ,
ಇನ್ನೂ ಬಂದಿಲ್ಲ.
ಮಾರಾಟ ಮಾಡಕ್ ಬಂದಿದ್ದೀರಾ?
ಹಾ,
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು KG temple, ಇದು ಜೋಡಿಗಟ್ಟೆ.
ಹಾಂ, ಎರಡೇ. ನೀವೇನು ತಗೊಂಡ್ಬಂದಿದ್ದೀರಾ?
ನಾವು ಮಾರ್ಬಿಟ್ಟ ಸರ್ ಬಂದಿದ್ದ.
ಮಾರ್ಬಿಡುವ, ಪರವಾಗಿಲ್ಲ. ಹೋದವರ ಮಾರಿರ್ಲಿಲ್ಲ ಅಲ್ವಾ?
ಅಂತೂ ಭಾರಿ ಚೌಕಾಸಿ ಕಣ ನೀನು. ಇವನು ರಾಮಕೃಷ್ಣ ಚೌಕಾಸಿ, ಗುಡ್ ಚೌಕಾಸಿ ಅಂದ್ರೆ ಉದ್ಯೋಗ ಏನಿಲ್ಲ.
ರಾಮಕೃಷ್ಣನ ನಾವ್ ಏನ್ ಮಾಡ್ಲಿ ಈಗ?
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
10,000 ಅಂದ್ರೆ 33, ಒಂದ್ಸತಿ 5,000 ಅಂದೆ.
ಹಾ, 45 ಜೊತೆನಾ?
45. 2,000 ಕೊಡ್ಬೇಕು
ಹೆಣ್ಗರನ ಗಂಡ್ಗರನ? ಹೆಣ್ಗರ. 45,000. ಏನ್ ತೊಗೊಂಬಂದಿಲ್ವಾ?
ಬಿಡು ಅಷ್ಟೇ ಹಂಗೆ ಬಾಯ್.
ಏನ್ ಹೇಳ್ತೀರಾ ರೇಟು? ರೇಟು ರೇಟು ಬೆಲೆ?
ರೈಟು 35,000.
35,000ನಾ? ಹೆಣ್ಗರನ ಗಂಡ್ಗರನ?
ಹೆಣ್ಗರ ಹೆಣ್ಗರ.
ಹೆಣ್ಗರ. 35,000ನಾ? ಏನೊಂದು 6 ತಿಂಗಳ?
ಹಾ.
ಹ್ಞೂ. ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ?
55,000 ಹೇಳ್ತಾ ಇದೀನಿ ಸ್ವಾಮಿ.
55? ಹೆಣ್ಗರನ ಗಂಡ್ಗರನ?
ಹೆಣ್ಗರುಗಳು.
ಹೆಣ್ಗರ. ಏನೊಂದು 6 ತಿಂಗಳಿದು?
ಹಾಂ.
ಏನೋ ಹೆಣ್ಗರ ಅಲ್ವಾ?
ಹೆಣ್ಗರ ಹೆಣ್ಗ ಬೋರ್ಗರ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಬೇರೆ ಸಂಪುಟ ಬೇರೆ.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇವ 65 ಹೇಳ್ತಾ ಇದ್ದೀನಿ.
ಹಾಂ ಹಾಂ, ಯಾವುದು ಇದಾ?
65. ಹಾಂ.
ಇದರ ಸೇರಾ?
ಹ್ಞೂ, ಸರಿ ಸರಿ ಸರಿ.
65?
ಹಾಂ,
ಇದು ಹೆಣ್ಗರಾನ ಗಂಡ್ಗರಾನ?
ಇದು ಓರಿ.
ಓರಿ ಓರಿ. ಎಷ್ಟು ತಿಂಗಳು ಮರಿ?
4 ದಿನ ಇದೆ ಅಷ್ಟೇ.
4 ದಿನ.
ಹಾಂ
ಓ, ಇದೆರಡು ಸೇರ 65?
ಹಾಂ, ಅದು ಬೇರೆ.
ಅದು ಅದೆಷ್ಟು?
ಅದು 60,000.
ಹಾಂ, 60,000.
60.
ಅದು ಹೆಣ್ಗರನೇ ಅಲ್ವಾ?
ಓರ್ಗರ.
ಓರಿಗರ ಅಲ್ಲ, ಅದು ಓರಿಗರನಾ?
ಹಾಂ, ಅದು ಓರ್ಗರ.
ಅದು ಹೆಣ್ಗರ ಅದು.
ಹಾಂ,
ನಮಸ್ಕಾರ, ಚೆನ್ನಾಗಿದ್ದೀರಾ? ಆರಾಮಿದ್ದೀರಾ? ಏನು ಬೆಲೆ ಕಟ್ಟಿದ್ದೀರಾ?
ನಾವು 65,000 ಹೇಳ್ತಾ ಇದ್ದೀವಿ.
65? ಹೋರಿಕರ ಅಲ್ವಾ?
ಹೊರಗೆ.
ಇನ್ನು ಹಲ್ಲು ಬಂದಿಲ್ಲ.
ಇಲ್ಲ ಇಲ್ಲ ಸರ್.
ಬೆಳಗ್ಗೆ ಬಂದ್ರಾ?
ಓ ಕುಮಾರಣ್ಣ ಬಾಯ್ಲೆ.
ಬೆಳಗ್ಗೆ ಬಂದ್ರಾ?
ಬೆಳಗ್ಗೆ ಬಂದೆ ಸರ್.
ಬರೇ ಜೊತೆ ನೋಡ್ಕೊಂಡು ಇರೋದಕ್ಕೆ ಬಾ. ಓ ಓ ಓ.
ಅಯ್ಯೋ, ಒಣಗೋಗೋದು ಎಲ್ಲ ಒಣಗೋಗ, ಇದು ಒಣಗೋಗದೆ. ಇದು ನೋಡ್ಬಿಟ್ರಿ ನೀವು ಅಲ್ಲ ತಿಂಗಳಿಂದ. ಇದು ಸಿಸ್ಟಮ್ ಚೆನ್ನಾಗಿದೆ.
ಏನು ಬೆಲೆ ಕಟ್ಟಿದ್ದೀರಾ?
45,000.
45? ಹೆಣ್ಗರನ ಗಂಡ್ಗರನ?
ಹೆಣ್ಕರು.
ಹೆಣ್ಕರ. ಏನು ಸಂತೆ ಜೋರಾಗಿ ಸರಿದೆ ಅಲ್ವಾ ಈ ವಾರ?
ವಾರ ವಾರ ನಮಗೆ ಸೇರ್ತೀವಿ.
ಅಲ್ವಾ? ಬರ್ತಾ ಇದ್ದೀರಾ ಸಂತೆಗೆ?
ಹಾಂ, ಬರ್ತವೆ ವಾರ ವಾರ.
ಯಾವ ಸಂತೆಗೆ ಹೋಗ್ತೀರಾ?
ಸರ್, ನಾವು KG temple Jodagadde ಬರ್ತೀವಿ.
ಹೌದಾ? ಹಾಂ, ನೋಡಿದೀವಿ ಅಲ್ವಾ? ಹತ್ರ ಆಗುತ್ತಲ್ಲ ಇವೆಲ್ಲ ಅಲ್ವಾ?
ಪರವಾಗಿಲ್ಲ.
ಏನು ಓದ್ತಾ ಇದ್ದೀರಾ ಹೇಗೆ?
Second PU.
ನಾವು ಅಲ್ಲ ಇದು ಸೊ ಬಿಡುವ ಇದ್ದಾಗ ಮಾಡೋದು ಇವೆಲ್ಲ.
ರಜೆ ಇತ್ತು ಇವತ್ತು, ರಜೆ ಇತ್ತಲ್ಲ ಇವತ್ತು, ಅದಕ್ಕೆ ಬಂದೆ.
ಹಾಂ ಹಾಂ, ಸರಿ ಸರಿ, ಮಾಡಿ. ಒಳ್ಳೆ ಅನುಭವಗಳು ತಗೊಳ್ಳಿ. ಹಾಂ, ಆ ಕೈನಲ್ಲಿ ಕಸಬಿದ್ರೆ ಅಲ್ವ ಏನು ಬೇಕಾದ್ರೂ ಮುಂದೆ ಅನುಕೂಲ ಆಗುತ್ತದೆ ಅದು. ಸರ್ ನಿಮ್ಮದು ಏನು ಸರ್, ಏನು ಬೆಲೆ ಕಟ್ಟಿದ್ದೀರಾ?
75
ಹಾಂ,
ಅಶೋಕರು.
75.
ಸೂಪರ್ 75? ಸರ್ ಸರು ಎಲ್ಲಿ?
ಇಲ್ಲೇ ಇದೆ.
ಈ ಕಡೆ ಐತಿ.
ಆ ಕಡೆ ಇದೆಯಾ? ಹಾಂ ಹಾಂ, ಅದು ಹಸುಕರು 75? ಹ್ಞೂ,
ಹಾಲ್ ಕೈ ಮೇಲೆ ಹಾಲ್ ಕರಿ ಗಲಭೆ. ಕೆಲ್ಸ ಮಾಡಕ ಆಗಲ್ ನೋಡ್ರಿ.
ಚೆನ್ನಾಗಿದ್ದೀರಾ? ಹ್ಞೂ ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಸರ್ 55 ಸರ್.
55,000. ಹೆಣ್ಗರನ ಗಂಡ್ಗರನ?
ಓರಿ.
ಊರಿಗ ಅಲ್ಲಿ ಬಂದವ? ಏನು ಸಂತೆ ಭರ್ಜರಿ ಆಗ್ತಾರೆ ಇದೆ, ಸಂತೆ ಭರ್ಜರಿ ಆಗ್ತಾರೆ ಇದೆ ಇವತ್ತು ಅಲ್ವಾ?
ಸರ್ ಹ್ಞೂ ಸರ್, ಸರಿ ಇದೆ.
ಅಲ್ವಾ?
ಏನು ಬೆಲೆ ಕಟ್ಟಿದ್ದೀರಾ ಯಜಮಾನ್ರೆ?
55 ಹೇಳ್ತಿದ್ದೀನಿ ಅಣ್ಣ.
ಇದು 2.65?
ಹಾಂ.
ಹೆಣ್ಗರಾನ ಗಂಡ್ಗರಾನ?
ಕಡಸು ಎರಡು ಹೆಣ್ಗರ.
ಕಟ್ಸು 55. ಅದು?
ಅದು 75 ಹೇಳಿದ್ದೀವಿ.
ಅವೆರಡು 75?
ಹಾಂ.
ಅವು ಕಟ್ತಾ?
ಹಾಂ, ಹಸುಗಳು.